ಸಂಪರ್ಕದಲ್ಲಿದ್ದಾರಂತೆ ಸಾಕಷ್ಟು ಬಿಜೆಪಿ ಶಾಸಕರು.
ಫಸ್ಟು ಇರೋರನ್ನ ಉಳಿಸ್ಕೊಳ್ಳಿ ಕಾಂಗ್ರೆಸ್ ಪಕ್ಷದವರು, ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ನೂರ ಮೂವತ್ತಾರು ಸ್ಥಾನಗಳಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಬಡವ್ರ ಮೆಚ್ಚೋ ರೀತಿ, ರೈತರು ಮೆಚ್ಚೋ ರೀತಿಯಲ್ಲಿ ಒಳ್ಳೆ ಆಡಳಿತನ ಕೊಡಲಿ, ಒಳ್ಳೆ ಕಾರ್ಯಕ್ರಮನ ಕೊಡಲಿ. ಇನ್ನೂ ಎಷ್ಟು ದಿನ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಜನರ ಕಿವಿ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತೀರಿ? ಇರೋ ಶಾಸಕರನ್ನ ನೀವು ಕಾಪಾಡ್ಕೊಳ್ಳಿ. ಆದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಪಕ್ಷ ಎಲ್ಲ ಮುಖಂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ಕೆಲಸ ನಾವು ಮಾಡೋರಿದ್ದೇವೆ, ಯಶಸ್ವಿಯಾಗಿ ಮಾಡ್ತೇವೆ. ಭಾಳ ಮುತ್ಸದ್ದಿ ರಾಜಕಾರಣಿಗಳು ಜಿಲ್ಲಾ ಸಚಿವರು, ನಾವು ಅವ್ರ ಬಗ್ಗೆ ಹೆಚ್ಚೇನು ಹೇಳೋದಕ್ಕೆ ಇಚ್ಛೆಪಡೋದಿಲ್ಲ. ಅವರ ಮಾತುಗಳಿಗೆ, ಅವರ ಹೇಳಿಕೆಗಳಿಗೆ, ಅವರ ನಡತೆಗೆ ಮುಂದಿನ ಲೋಕಸಭಾ ಚುನಾವಣೆ ನಾವು ಉತ್ತರವನ್ನು ನೀಡ್ತೇವೆ. ನಮ್ಮ shivamogga ಜಿಲ್ಲೆಯ ಮುಖಂಡರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಮತದಾರರು, ಪ್ರಜ್ಞಾವಂತ ಮತದಾರರಿದ್ದಾರೆ. ಇವತ್ತು ಜಿಲ್ಲಾ ಸಚಿವರು ಯಾವ್ಯಾವ ಸಂದರ್ಭ ಹೇಳಿಕೆ ನೀಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಏನೇನು ಹೆಚ್ಚೇನು ಉಲ್ಲೇಖ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲದೂ ಕೂಡ ಜನ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿದ್ದಾರೆ ಸರ್, ಕಾಂಗ್ರೆಸ್ ಪಕ್ಷ.
ಸ್ಪಷ್ಟ ರಾಜ್ಯದ ಕಾಂಗ್ರೆಸ್ ನಾಯಕರು ಭ್ರಮೆನಲ್ಲಿದ್ದರು. ಕಳೆದ ವಿಧಾನಸಭಾ ಚುನಾವಣೆ ಗೆದ್ದ ನಂತರ ಯಾವುದೋ ಒಂದು ಭ್ರಮೆನಲ್ಲಿ ತೇಲ್ತಾ ಇದ್ರು. ಅವ್ರಿಗೀಗ ವಾಸ್ತವಿಕ ಸ್ಥಿತಿ ಏನದು ಅಂತೇಳಿ ಅರ್ಥ ಆಗ್ತಾ ಇದೆ. ನಿನ್ನೆ ಜಗದೀಶ್ ಶೆಟ್ಟರ್ ಅವರು ಭಾರತೀಯ ಜನತಾ ಪಾರ್ಟಿ ಸೇರಿದ ಕ್ಷಣ ಅವ್ರ ಮುಗ್ಗಳು ನೀವು ನಾವು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಎಲ್ಲ ಒಂದು ಕಡೆ ತಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತು ಅಂತೇಳಿ ಮುಖ್ಯಮಂತ್ರಿ ಗಾಬರಿ ಆಗಿದ್ದರೆ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಕಕ್ಕಾಬಿಕ್ಕಿ ಆಗಿರ್ತಕ್ಕಂಥದ್ದಂತೂ ಸತ್ಯ. ಆದರೆ ಒಂದು ಜಗದೀಶ್ ಶೆಟ್ಟರ್ ಅಷ್ಟೇ ಅಲ್ಲ, ಅನೇಕ ಜನ ಇವತ್ತು ದೇಶದ ಭವಿಷ್ಯದ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಒಂದು ಇಚ್ಛೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಥವಾ ಮತದಾರ ಅಷ್ಟೇ ಅಲ್ಲ, ಉಳಿದ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರಲ್ಲೂ ಕೂಡ ಇದೆ. ಹಾಗಾಗಿ ಬರುವಂಥ ದಿನಗಳಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳಾಗ್ತದೆ, ಯಾವ ರೀತಿ ಬರ್ತಾರೆ, ನಮಗಂತೂ ಈಗಲೇ ಉತ್ತರ ಕೊಡೋದಕ್ಕಾಗೋದಿಲ್ಲ. ಎಲ್ಲವೂ ಕೂಡ ಕಾಲವನ್ನು ಉತ್ತರ ಕೊಡ್ತದೆ.
ಸರ್, ಈ ಮೂಲಕ
ಸರ್, ಈ ಮೂಲಕ ಸರ್ ಈ ಮೂಲಕ ಅಲ್ಲಿ ಆ ಭಾಗದಲ್ಲಿ ಜ ಒಂದು ಲಿಂಗಾಯತ ಸಮಾಜದ ಪ್ರಮುಖ ನಾಯಕರನ್ನು ಸೆಳೆಯೋದು ಮತ್ತೆ ಪಕ್ಷಕ್ಕೆ ಒಂದು ಅಸ್ತಿತ್ವ ತಂದು ಕೊಟ್ಟಂಗೆ ಆಗ್ತದೆ ಸರ್.
ನೋಡ್ರಿ, ನಾವು ಭಾರತೀಯ ಜನತಾ ಪಾರ್ಟಿ ಅದೇ ಒಂದು ಸಮಾಜಕ್ಕೆ ಸೀಮಿತ ಆಗಿರ್ತಕ್ಕಂಥ ಪಕ್ಷ ಅಲ್ಲ. ಕೇವಲ ವೀರಶೈವ ಲಿಂಗಾಯತ ಅಲ್ಲ, ಅಥವಾ ಒಕ್ಕಲಿಗರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಎಲ್ಲ ಸಮಾಜ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಾರ್ಟಿ. ಆದರೆ ಕಾಂಗ್ರೆಸ್ ಪಕ್ಷ ಚುನಾವಣೆ ಬಂದಾಗ ಹಿಂದೂ ತಾವು ನೋಡಿದ್ರಿ, ರಾಜ್ಯದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನ ಇದೇ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ಈಗ ಬೇರೆ ಬೇರೆ ಸಮುದಾಯಗಳನ್ನು ಎತ್ಕಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ. ಆದರೆ ಇದಕ್ಕೆ ರಾಜ್ಯದ ಯಾವುದೇ ಸಮುದಾಯಗಳು ಇದಕ್ಕೆ ಮಣೆ ಹಾಕ್ ಹಾಕೋದಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದನ ಮಾಡ್ತಾರೆ.
ಈ ಶೆಟ್ಟರ್ ಅವರು
ಎಂ ಪಿ ಟಿಕೆಟ್ ಏನಾದ್ರು ಕೊಡ್ತಾರೆ?
ಗೊತ್ತಿಲ್ಲ ಅಣ್ಣ, ನಿಮ್ಗೇನಾದ್ರು ಮಾಹಿತಿ ಇದ್ರೆ ಹೇಳಿ ದಯವಿಟ್ಟು.
ನೀವು ಅಧ್ಯಕ್ಷರಿದ್ದೀರಿ, ಹಾಗಾಗಿ ಹೇಳ್ಬೋದು.
ಇಲ್ಲ, ಆ ಥರ ನಾನು ಪ್ರಾಮಾಣಿಕ ಹೇಳ್ತೇನೆ. ಹಿರಿಯರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರು ಇವತ್ತು ಭಾರತೀಯ ಜನತಾ ಪಾರ್ಟಿ ಬಂದು ಬಂದಿರತಕ್ಕಂಥದ್ದು, ಮರಳಿ ಗೂಡಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರೂ ಕೂಡ ಸಂತೋಷ ಆಗಿದೆ. ಆದರೆ ಯಾವುದೇ ಒಂದು ಕಂಡೀಷನ್ ಇಲ್ಲದೇ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಆ ಒಂದು ಸದುದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಯಾವುದೇ ಒಂದು ಕಂಡೀಷನ್ ಹಾಕ್ಕೊಂಡು ಅವ್ರು ಭಾರತೀಯ ಜನತಾ ಪಾರ್ಟಿ ಸೇರಿಲ್ಲ.
ಸರ್, ಜವಾಬ್ದಾರಿ ಸರ್ ಮುಂದಿನ ದಿನಗಳಲ್ಲಿ ಯಾರು ಪಕ್ಷ ಯಾರು ತೋರಿಸ್ಕೊಳ್ಳುತ್ತೆ ಅಂತ.
ಎಲ್ಲ ಹಿರಿಯರು ಯಾವ ರೀತಿ ನಂಗೆ ಸಲಹೆ ಕೊಡ್ತಾ ಅದೆಲ್ಲ ಪಣ ಪರಿಗಣನೆ ತೆಗೆದುಕೊಂಡು ಅವ್ರಿಗೆ ಅವಕಾಶ ಮಾಡಿಕೊಡ್ತೇವೆ.
ಸರ್, ಲೋಕಸಭಾ ಚುನಾವಣೆ ಸಂಪರ್ಕ ಸರ್, ಸಂಘಟನೆ ವಿಚಾರವಾಗಿ.